ಅಂತಹ ಒಂದು ಒಳ್ಳೆಯ ಮಾತನ್ನ ಹೇಳಿ ಅವರ ಆಶೀರ್ವಾದವನ್ನು ಪಡ್ಕೊಂಡು ಬರ್ತಾರೆ. ಮನೆಯವರು ಬಹಳ ಚಂದದಲ್ಲಿ ನಗುಮೊಗದಿಂದ ಮಕ್ಕಳನ್ನು ಶಾಲೆಗೆ ಕಳಿಸ್ತಾರೆ, ಹೋಗಿ ಬಾ ಎಂಬುದಾಗಿ. ಪುನಃ ಶಾಲೆ ಬಿಟ್ಟ ನಂತರವೂ ಮನೆಗೆ ಅದೇ ಆತ್ಮೀಯತೆಯಲ್ಲಿ ಹೋಗಿ ಬಂದಂತಹ ಖುಷಿಯಲ್ಲಿ ಮಕ್ಕಳಿಗೆ ತಿಂಡಿಯನ್ನು ಕೊಡ್ತಾರೆ. ನಮ್ಮ ಶಾಲೆಯ ಮಕ್ಕಳು ಯಾರು ಬೇಕರಿ ತಿಂಡಿ ತಿನ್ನೋದಿಲ್ಲ. ಮಾತಾಶ್ರೀ ಅವರು ಮಕ್ಕಳಿಗೆ ತಿಲಕವನ್ನು ಹಚ್ಚುವಂತಹ ಕೆಲಸದಲ್ಲಿ ತೊಡಗುತ್ತಾರೆ. ಅದೇ ಸಮಯದಲ್ಲಿ ನಮ್ಮ ಶಾಲೆಯ ಹಿರಿಯ ಅಧ್ಯಾಪಿಕೆ ಶ್ರೀಮತಿ ಸರೋಜ ಮಾತಾಶ್ರೀ ಅವರು ಬರೆದಂತಹ, ರಚಿಸಿದಂತಹ ಒಂದು ಪದ್ಯ ಈಗ ಮಾತಾಶ್ರೀ ಅವರು ಹಾಡ್ತಾರೆ. They should come front. The new students should come front.
ಬನ್ನಿ ಮಕ್ಕಳೇ, ನನ್ನಿ ಶಿಷ್ಯರೇ, ಶಾಲೆ ಬಾಗಿಲು ತೆರೆದಿದೆ. ನೀವೇ ಇಲ್ಲದೆ ಕಿಲಕಿಲೆನ್ನದೆ ಹಕ್ಕಿ ಗೂಡು ಕಟ್ಟಿದೆ. ಬನ್ನಿ ಬನ್ನಿರಿ, ತನ್ನಿ ತನ್ನಿರಿ, ಪೆನ್ನು ಪುಸ್ತಕ ಮಸ್ತಕ. ಬನ್ನಿ ಬನ್ನಿರಿ, ತನ್ನಿ ತನ್ನಿರಿ, ಪೆನ್ನು ಪುಸ್ತಕ ಮಸ್ತಕ. ಓದು ಬರಹವ ಕಲಿತು ಆಡಿರಿ ಸಂತಸದಿ ನೀವು ಕಿಟತಕ. ಶಾಲೆ ಮೆಟ್ಟಿಲು ಏರಿದಾಕ್ಷಣ ಮೈ ಮನಕ್ಕೆ ರೋಮಾಂಚನ.
ಶಾಲೆ ಮೆಟ್ಟಿಲು ಏರಿದಾಕ್ಷಣ ಮೈ ಮನಕ್ಕೆ ರೋಮಾಂಚನ. ಓದಿ ಬರೆಯಲು ಕಲಿತು ಬೆರೆಯಲು ಮನದಿ ತುಂಬಲಿ ಹೊಸತನ. ಬಾಳ ಬೆಳಕಿನ ದಾರಿ ತೋರಲು ಶಾಲೆ ಎಂಬುದು ದೇಗುಲ. ಬಾಳ ಬೆಳಕಿನ ದಾರಿ ತೋರಲು ಶಾಲೆ ಎಂಬುದು ದೇಗುಲ. ನಿಮ್ಮ ತಿದ್ದಲು, ಬುದ್ಧಿ ಬೆಳೆಸಲು ಸಿದ್ಧವಿದೆ ಈ ಗುರುಕುಲ. ಒಟ್ಟು ಸೇರುತ್ತ ಸ್ನೇಹ ಬೆಳೆಸುತ್ತ ಎತ್ತರೆತ್ತರ ಬೆಳೆಯಿರಿ. ಒಟ್ಟು ಸೇರುತ್ತ ಸ್ನೇಹ ಬೆಳೆಸುತ್ತ ಎತ್ತರೆತ್ತರ ಬೆಳೆಯಿರಿ. ಹೃದಯ ತಟ್ಟುವ ಪಾಠ ಕೇಳುತ್ತ ಜೀವನದ ಮೌಲ್ಯ ಅರಿಯಿರಿ. ಶಾಲೆ ಎಂಬುದು ಕರ್ಮಶಾಲೆಯು, ಶಿಕ್ಷಕರೇ ನಿಜ ಶಿಲ್ಪಿಯು. ಶಾಲೆ ಎಂಬುದು ಕರ್ಮಶಾಲೆಯು, ಶಿಕ್ಷಕರೇ ನಿಜ ಶಿಲ್ಪಿಯು. ಹುಲಿಯ ಚಾಣದ ಪೆಟ್ಟು ತಿನ್ನಲು ನೀವು ಸುಂದರ ಮೂರ್ತಿಯು. ವಿದ್ಯೆಯಿಂದಲೇ ವಿನಯ ದೊರೆಯುವುದು, ವಿನಯದಿಂದಲೇ ಗೌರವ. ವಿದ್ಯೆಯಿಂದಲೇ ವಿನಯ ದೊರೆಯುವುದು, ವಿನಯದಿಂದಲೇ ಗೌರವ. ಸತ್ಯ ಪದವಿ ಗಳಿಸಿ ಅರ್ಥವ ನಡೆಸಿ ಜೀವನ ಧರ್ಮವ. ಬನ್ನಿ ಮಕ್ಕಳೇ, ನನ್ನಿ ಶಿಷ್ಯರೇ, ಶಾಲೆ ಬಾಗಿಲು ತೆರೆದಿದೆ. ನಿಮ್ಮ ಕಾಣಲು ಮನ ಮನದಲ್ಲಿ ಪ್ರೇಮಧಾರೆಯು ಚಿಮ್ಮಿದೆ. ಪ್ರೇಮಧಾರೆಯು ಚಿಮ್ಮಿದೆ. ಪ್ರೇಮಧಾರೆಯು ಚಿಮ್ಮಿದೆ. ತನ್ನಿರಿ ಪೆನ್ನು ಪುಸ್ತಕ ಮಸ್ತಕ. ತನ್ನಿ ತನ್ನಿರಿ ತನ್ನಿ ತನ್ನಿರಿ ಪೆನ್ನು ಪುಸ್ತಕ ಮಸ್ತಕ. ಓದು ಬರಹವ ಕಲಿತು ಆಡಿರಿ ಸಂತಸದಿ ನೀವು ದೇಗುಲ. ಬಾಳ ಬೆಳಕಿನ ದಾರಿ ತೋರಲು ಶಾಲೆ ಎಂಬುದು ದೇಗುಲ. ಸುಂದರ ಮೂರ್ತಿಯು. ವಿದ್ಯೆಯಿಂದಲೇ ವಿನಯ ದೊರೆಯುವುದು, ವಿನಯದಿಂದಲೇ ಗೌರವ. ವಿದ್ಯೆಯಿಂದಲೇ ವಿನಯ.